ಬಸವಣ್ಣನ ಪಾತ್ರ ಮಾಡಿದ್ದೀರಿ ತಾವು. ಸೊ ನೀವು ಕೂಡ ಒಂದು ಲಿಂಗಾಯತ ಸಮುದಾಯದವರು ಅಂತ ಕೇಳ್ಪಟ್ಟೆ. ಅಂದ್ರೆ ಆ ಒಂದು ಲಿಂಗಾಯತ ಸಮುದಾಯದವರು ಹಾಗೇನೆ ಬಸವಣ್ಣನವರ ಪಾತ್ರನ ಆಯ್ಕೆ ಮಾಡಿದ್ರ?
ಲಿಂಗಾಯತ್ ಸಮುದಾಯದವರಂತರೂ ಹೌದು, ಆದರೆ ಬಸವಣ್ಣನ ಪಾತ್ರ ಅದಕ್ಕಾಗಿ ಕೊಟ್ಟರು ಅನ್ನೋಂಥದ್ದು ನಾನು ಒಪ್ಕೊಳ್ಳಲ್ಲ ಸರ್.
ಓಕೆ
ಯಾಕೆಂದರೆ ಸುಮಾರು ಅರ್ಧ ಮೂವಿ ಶೂಟಿಂಗ್ ಆಗೋವರೆಗೂ ನಮ್ಮ ಡೈರೆಕ್ಟರ್ ಸರ್ಗೆ ನಾನು ಲಿಂಗಾಯತ್ ಅಂತ ಗೊತ್ತಿರಲಿಲ್ಲ. ಅವ್ರು ಯಾರನ್ನೂ ನೀವು ಯಾವ ಕಾಸ್ಟು, ನೀವು ಯಾವ ಕಾಸ್ಟು ಅಂತ ಯಾವತ್ತೂ ಕೇಳಿರಲಿಲ್ಲ. ಯಾವುದು ಬಸವಣ್ಣದೊಂದು ಮೂವಿಯಲ್ಲಿ ಇಂಟ್ರಡಕ್ಷನ್ ಬರ್ತದೆ ರೀ, ಲಿಂಗ ಪೂಜೆ ಮಾಡ್ಕೊಳ್ಳುವಂಥದ್ದು ಇಂಟ್ರಡಕ್ಷನ್ ಸೀನ್ ಆಫ್ ಬಸವಣ್ಣ. ಆವಾಗ ನಾನು ಈಸಿಯಾಗಿ ನಾನು ಲಿಂಗ ಪೂಜೆ ಅದೆಲ್ಲ ಮಾಡ್ಕೊಳ್ಳೋದು ನೋಡಿ ಅವಾಗ ಕೇಳಿದ್ರು ಅವರು, ಏ ನೀವು ಲಿಂಗಾಯತರ ಅಂಥೇಳಿ. ಅಲ್ಲಿವರೆಗೂ ಡೈರೆಕ್ಟರ್ ಸರ್ಗೆ ಲಿಂಗಾಯತ್ ಅಂತ ಗೊತ್ತಿರಲಿಲ್ಲ. ಸೊ ನಾನು ಅನ್ಕೊತೀನಿ ಅವರು ಲಿಂಗಾಯತ ಅಂತ ಅನ್ನೋದಕ್ಕೆ ನನಗೆ ಕೊಟ್ಟಾರ ಅನ್ನೋದಕ್ಕಿಂತ ಓಕೆ,
ಓಕೆ. ಈಗ ಬಸವಣ್ಣನ ಪಾತ್ರಧಾರಿಗಳಿಗೆ ಒಂದ್ ಸ್ವಲ್ಪ ಟೆನ್ಷನ್ ಇರುತ್ತೆ ಅಂತ ಕೇಳ್ಪಟ್ಟೆ. ಸೊ ನಿಮ್ಮ ಅಭಿಪ್ರಾಯ ಏನು ಸರ್?
ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ ಸರ್.
ಹಾಂ ಸರ್.
ಯಾಕೆಂದರೆ ಬಸವಣ್ಣನ ಕ್ಯಾರೆಕ್ಟ್ರು ಒಂದು ಸಾಧಾರಣ ಕ್ಯಾರೆಕ್ಟರ್ ಅಲ್ಲ. ಸಾಮಾಜಿಕವಾಗಿ ಬೇರೆ ಕ್ಯಾರೆಕ್ಟರ್ಸ್ನೆಲ್ಲನೂ ಮಾಡಬಹುದು, ಆದರೆ ಬಸವಣ್ಣನ ಕ್ಯಾರೆಕ್ಟರ್ ಅಂತ ಬಂದಾಗ ಬಸವಣ್ಣವರೊಬ್ಬ ಜಗತ್ ಪ್ರಸಿದ್ಧ ವಿಶ್ವಗುರು ಮತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ಇಷ್ಟೆಲ್ಲ ಒಂದು ಇರುವಂಥ ಬಸವಣ್ಣವ್ರ ಕ್ಯಾರೆಕ್ಟರ್ ಮಾಡ್ಬೇಕಂದ್ರೆ ಟೆನ್ಷನ್ ಇದ್ದೇ ಇರುತ್ತೆ ಸರ್. ನಾವು ಆ ಪಾತ್ರಕ್ಕೆ ಎಷ್ಟು ಜೀವ ತುಂಬಬಹುದು, ನಾವು ಏನು ಮಾಡ್ಬೋದು, ಮತ್ತು ಅದಕ್ಕೆ ನ್ಯಾಯ ಒದಗಿಸ್ಬೇಕು. ಸಾಕಷ್ಟು ಈ ಸಮಾಜವನ್ನು ನಾವು ಸಮಾಜಕ್ಕೆ ನಾವು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಹೊರಟಾಗ ಆ ಸಮಾಜದಿಂದ ಅದನ್ನು ನಾವು ಹ್ಯಾಗೆ ತಗೊತಿದೆ, ಹೇಗಿಲ್ಲ, ನಾವು ಅದಕ್ಕೇನು ತಯಾರು ಮಾಡ್ಕೋಬೇಕು ಅನ್ನೋದು ಸಾಕಷ್ಟು ಟೆನ್ಷನ್ಗಳು ಇದ್ದೇ ಇರುತ್ತೆ ಸರ್.
ಓಕೆ.
ನಿರ್ದೇಶಕರು ಅದ್ರ ಬಗ್ಗೆ ಹೇಳಿರಲಿಲ್ಲ, ಮುನಿ ವೆಂಕಟಪ್ಪನವರು ಆ ಪಾತ್ರಕ್ಕೆ ಬರ್ತಾ ಇದ್ದಾರೆ ಅಂತ. ನಮಗೆ ಶಾಕ್ ಆಯಿತು, ಅಷ್ಟೇ ಖುಷಿನೂ ಕೂಡ ಆಯಿತು. ಅಂಥ ಒಬ್ಬ ದೊಡ್ಡ ವ್ಯಕ್ತಿ ನಮ್ಮ ಚಿತ್ರದಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ನಾನು ಬಸವಣ್ಣನಾಗಿ ಅವರಿಗೆ ಲಿಂಗ ದೀಕ್ಷೆ ಕೊಡುವಂಥ ಒಂದು ಸನ್ನಿವೇಶ ಆಗಲಿ, ಆಮೇಲೆ ಆ ಚಿತ್ರಕ್ಕಾಗಿ ಅವರು ತಮಟೆ ಬಾರಿಸೋದು ಮತ್ತು ಬಣ್ಣ ಹಚ್ಚಿದ್ದು ನಮಗೆ ನಿಜವಾಗ್ಲೂ ಒಂದು ಹೆಮ್ಮೆ ವಿಷಯ.
ಓಕೆ, ಅನುಭವ ಮಂಟಪದಲ್ಲಿ ನಿಮ್ಮ ಅನುಭವ ಯಾವ ಥರ ಇತ್ತು?
ಅನುಭವ ಮಂಟಪದಲ್ಲಿ ನಿಜವಾಗ್ಲೂ ಒಂದು ಬಹಳ ಅದ್ಭುತ ಅನುಭವ. ಅನುಭವ ಮಂಟಪ ಈಗಿನ ಸಂಸತ್ತು ಅಂತ ಏನು ಕರೀತಾರೆ, ಅವಾಗೇ 12ನೇ ಶತಮಾನದಲ್ಲಿ ಬಸವಣ್ಣವರ ಒಂದು ಪರಿಕಲ್ಪನೆ ಹೆಂಗಿತ್ತು ಅನುಭವ ಮಂಟಪದ ಬಗ್ಗೆ ಅನ್ನೋದು. ನಾನು ಅವಾಗ ನಿಜವಾಗ್ಲೂ ಅಲ್ಲಿದ್ದೇನೆ ಅನ್ನೋ ಅಷ್ಟರ ಮಟ್ಟಿಗೆ ನಾನು ಕೆಲವೊಂದಷ್ಟು ಪಾತ್ರಗಳ ಬಂದ ಮೇಲೆ ಮಾದಾರ ಚೆನ್ನಯ್ಯನವರು ಅಲ್ಲಿ ಅನುಭವ ಮಂಟಪಕ್ಕೆ ಬರ್ತಾರೆ, ಅಕ್ಕ ಮಹಾದೇವಿ ಅವರು ಬರ್ತಾರೆ, ಅಲ್ಲಮ ಪ್ರಭುಗಳು ಬರ್ತಾರೆ, ಹಡಪದಪ್ಪಣ್ಣ ಆಗಲಿ, ಮಡಿವಾಳ ಮಾಚಿದೇವ ಆಗಲಿ, ಇವೆಲ್ಲ ಪಾತ್ರಗಳು ಬಂದಾಗ ನಮಗೆ ನಾವು ಶೂಟಿಂಗ್ ಮಾಡ್ತಾ ಇದ್ದೀವಿ ಅಂತ ಅನಿಸ್ಲೇ ಇಲ್ಲ. ನಾವು ಅನುಭವ ಮಂಟಪದಲ್ಲಿ ಇದ್ದೇವೆ ಅಂತ ನಮ್ಗೆ ಅನಿಸ್ತು. ಅಷ್ಟರ ಮಟ್ಟಿಗೆ ನಮಗೊಂದು ಒಳ್ಳೆಯ ಅನುಭವ ಆಯಿತು. ಆಮೇಲೆ ಅನುಭವ ಮಂಟಪಕ್ಕೆ ಕೆಲವೊಂದಿಷ್ಟು ಹಳ್ಳಿಯಿಂದ ಕಲಾವಿದರುಗಳನ್ನು ಕೂಡ ತೊಗೊಂಡಿದ್ರು ಅನುಭವ ಮಂಟಪದಲ್ಲಿ ಆ್ಯಕ್ಟಿಂಗ್ ಮಾಡಲಿಕ್ಕೆ.
ನಾನು ಬಸವಣ್ಣನ ವೇಷ ಹಾಕ್ಕೊಂಡು ಬಂದ ತಕ್ಷಣ ಅವರು ಹೂ ಪತ್ರೆಗಳನ್ನು ತರೋದು, ನನ್ನ ಕಾಲಿಗೆ ಹಾಕೋದು, ವಚನಗಳು ಹೇಳಿದ ತಕ್ಷಣ ನನ್ನ ಕಾಲಿಗೆ ಬಂದು ನಮಸ್ಕಾರ ಮಾಡೋದು, ಇಂಥವೆಲ್ಲ ಫೀಲಿಂಗ್ ಆದ ತಕ್ಷಣ ನನ್ನ ಜನ್ಮ ಸಾರ್ಥಕ ಅಂತ ನನಗೆ ಅನ್ನಿಸ್ತು. ಆದರೆ ಆ ಬಸವಣ್ಣವರ ಇದಕ್ಕೆ ನಾವು ಯಾವ ಸಮ ಅಲ್ಲ.
ಓಕೆ, ಈ ಒಂದು ಚಿತ್ರದ ಬಗ್ಗೆ ಬಹಳ ದೊಡ್ಡ ಕಾಂಟ್ರವರ್ಸಿ ಆಗುತ್ತೆ. ಆ ಕಾಂಟ್ರವರ್ಸಿಲಿ ನಿಮ್ಮ ಒಂದು, ಅಂದ್ರೆ ಆ ಕಾಂಟ್ರವರ್ಸಿ ಟೈಮ್ನಲ್ಲಿ ನಿಮ್ಮ ಒತ್ತಡ ಯಾವ ತರ ಇತ್ತು, ಏನು ಅನ್ನಿಸ್ತಾ ಇತ್ತು?
ಕಾಂಟ್ರವರ್ಸಿ ಮಾಡ್ಬೇಕಂತ ನಮ್ದು ಯಾವುದೇ ಉದ್ದೇಶ ಇದ್ದಿದ್ದಿಲ್ಲ. ನಾವು ಆ್ಯಕ್ಚುಲಿ ಈ ಫಿಲ್ಮ್ ಮಾಡೋಕ್ಕಿಂತ ಮುಂಚೆನೇ ನಮಗೆ ನಿರ್ದೇಶಕರು ಇದ್ರ ಬಗ್ಗೆ ಡೀಟೇಲ್ಸಾಗಿ ಸ್ಟಡಿ ಹೇಳಿದರು ನಮಗೆ. ಅಂದರೆ ರೀಡಿಂಗ್ ಮಾಡ್ತೇವಲ್ಲ, ರೀಡಿಂಗ್ ಆಯಿತು, ಮತ್ತು ಸ್ಟೋರಿ ಹೇಳ್ತಾರಲ್ಲ, ಸ್ಟೋರಿ ಎಲ್ಲ ಹೇಳಿದರು. ಆ ಪ್ರಕಾರ ನೋಡಿದರೆ ನನಗೆ ಇದರಲ್ಲಿ ಯಾವ ಕಾಂಟ್ರವರ್ಸಿನೂ ಅಂತ ಅನಿಸಿರಲಿಲ್ಲ. ನಾನು ಲಿಂಗಾಯತ್ನಾಗಿ ಹೇಳ್ತಾ ಇದ್ದೀನಿ. ಆದರೆ ಕೆಲವೊಂದಿಷ್ಟೇನೋ ಟ್ರೈಲರ್ನಲ್ಲಿ ತುಣುಕುಗಳನ್ನು ನೋಡಿ ಕೆಲವು ನಮ್ಮ ಜಾಗತಿಕ ಲಿಂಗಾಯತ ಸಮುದಾಯದವರು ಅವರು ಕಾಂಟ್ರವರ್ಸಿ ಮಾಡಿದರು. ಅದು ಬಹುಶಃ ತಪ್ಪು ಗ್ರಹಿಕೆಯಿಂದ ಆಗಿದೆ ಅಂತ ನನ್ನ ಅನಿಸಿದೆ. ಕೆಲವು ಒಂದೆರಡು ಡೈಲಾಗ್ನಿಂದ ಇಡೀ ಮೂವಿಯನ್ನು ನಾವು ಹಿಂಗೆ ಇರ್ಬೋದು ಅಂತ ಊಹೆ ಮಾಡ್ಕೊಳ್ಳೋದು ತಪ್ಪು ಅಂತ ನನ್ನ ಅನಿಸಿಕೆ. ಆದರೂ ಕೂಡ ನಮ್ಮ ನಿರ್ದೇಶಕರಾಗಲಿ ನಿರ್ಮಾಪಕರಾಗಲಿ ಎಲ್ಲರ ಜೊತೆಗೂ ಹೊಂದಾಣಿಕೆ ಮಾಡಿಕೊಂಡು ಬೆರೆತುಕೊಂಡು ಏನು ತಪ್ಪುಗಳಿದ್ರೆ ನಾವು ತಿದ್ದಿ ನಾವು ಮೂವಿ ಬಿಡ್ತೀವಿ ಅಂತ ಹೇಳಿ ಎಲ್ಲರೂ ಸೇರಿ ನಮಗೆ ಅದನ್ನು ಆ ಟೆನ್ಷನ್ನ ಕ್ಲಿಯರ್ ಮಾಡಿದರು. ಸ್ಪೆಷಲಿ ನಾನು ಲಿಂಗಾಯತ್ ಇರೋದಕ್ಕೆ ನನ್ನ ಮೇಲೆ ಜಾಸ್ತಿ ಫೋನ್ಗಳು ಬರ್ತಾಯಿದ್ವು. ಏನು ನೀವು ಬೀಯಿಂಗ್ ಲಿಂಗಾಯತ್, ನೀವು ಯಾಕೆ ಈ ಥರ ಸ್ಟೋರಿಗೆಲ್ಲ ಒಪ್ಕೊಂಡ್ರಿ, ನೀವು ಯಾಕೆ ನಿಮಗೆ ನಮ್ಮ ಸಮಾಜದ ಬಗ್ಗೆ ಇದು ಇಲ್ಲ, ಕಳಕಳಿ ಇಲ್ವಾ, ಆ ಥರ ಎಲ್ಲ ನಮಗೆ ಸಾಕಷ್ಟು ಪ್ರೆಷರ್ ಬಂತು. ಆದರೆ ಅದೆಲ್ಲ ಸಾಲ್ವ್ ಆಯಿತು. ಈಗ ಯಾರೇ ಕಾಂಟ್ರವರ್ಸಿ ಮಾಡಿದರೆ ಅವರೇ ನಮ್ಮ ಜೊತೆಗೆ ನಿಂತು ಈ ಚಲನಚಿತ್ರವನ್ನು ಬಿಡುಗಡೆ ಆಗಲಿಕ್ಕೆ ಸಹಾಯ ಮಾಡ್ತಾಯಿದ್ದಾರೆ. ಅದೊಂದು ಖುಷಿ ವಿಚಾರ.
Okay okay, thank you sir, thank you so much. ಬಹಳ ಚೆನ್ನಾಗಿ ಮಾತಾಡಿದ್ರಿ.
Thank you.
ಶರಣ ಶರಣಾರ್ಥಿ. ನಾನು ಡಾಕ್ಟರ್ ಶ್ರುತಿ ಹೆಗ್ಡೆ ಅಂತ, MD dermatologist ಮತ್ತು MS universal petite 2024. Sharanara Shakti ಚಿತ್ರದಲ್ಲಿ ನಾನು ಸಂಕವನ್ ಪಾತ್ರ ನಿರ್ವಹಿಸಿದ್ದೀನಿ.
ಓಕೆ, ಮಿಸ್ ಯೂನಿವರ್ಸ್ ಆದಂಥವ್ರು ನೀವು, ಇಲ್ಲಿ ಅನುಭವ ಯಾವ ತರ ಇತ್ತು ನಿಮ್ಗೆ?
ಇಲ್ಲಿ ಅನುಭವ ಅಂತಂದರೆ ಎಲ್ಲ ಫುಲ್ ಟೀಮ್ ಸೆಟ್ಟಲ್ಲಿ ನನಗೆ ಆಲ್ಮೋಸ್ಟ್ 12th ಸೆಂಚುರಿಗೆ ಬಂದಂಗಿತ್ತು. ಇವೊಂದು ನಾನಲ್ಲಿ ಮಾಡೆಲ್ ಆಗಿದ್ರು, ಯೂನಿವರ್ಸಲ್ ಪೆಟಿಟ್ ಆಗಿದ್ರು, ಇಲ್ಲಿ ಬಂದ ತಕ್ಷಣ ನನಗೆ ಒಂಥರ ಫ್ಯಾಮಿಲಿ ಫೀಲ್ ಇತ್ತು. So even today we are family. So experience is amazing.
Okay, ಈಗ ನೀವು ಒಂದು ಮಿಸ್ ಯೂನಿವರ್ಸ್ ಆದಂಥವ್ರು, ಈ ಶರಣಶಕ್ತಿ ಸಿನಿಮಾಗೂ ಯಾವ ತರ ಒಂದು?
ಇದು ಎರಡು two different side of a coin. ಒಂದು ಮಾಡರ್ನಾಗಿ ನಾನು ಇರ್ತೀನಿ, ಬಟ್ ಮೂವೀಸಲ್ಲಿ ಟ್ರೆಡಿಷ್ನಲ್ ಆಗಿರಬೇಕು. ಸೊ ಅದೊಂಥರ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇತ್ತು. ಬಂದ ತಕ್ಷಣ ಟ್ರೆಡಿಷ್ನಲ್ ಡಾನ್ಸ್, ಟ್ರೆಡಿಷ್ನಲ್ ಟಾಕ್ ಎಲ್ಲದೂ ಆ ಥರ. ಆದರೆ ಆ ಸೆಟ್ಟಲ್ಲಿ ನಾವು ಎಲ್ಲರೂ ಅದೇ ಕಾಸ್ಟ್ಯೂಮಲ್ಲಿ ಇದ್ದಿದ್ದರಿಂದ ನನಗೆ ಅದು ಅಷ್ಟೊಂದು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಈ ಥರ ನನಗೆ ಮೋಸ್ಟ್ಲಿ ಈ ಥರ ಎಕ್ಸ್ಪೀರಿಯನ್ಸ್ ನಂಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಒನ್ ಆಫ್ the best.
ಈ ಒಂದು ಸಿನಿಮಾದಲ್ಲಿ ಐಟಮ್ ಸಾಂಗ್ ಇರ್ತಕ್ಕಂಥದ್ದು, ಸೊ ಅದ್ರ ಬಗ್ಗೆ ನಿಮ್ಮ ಒಂದು?
ಹಾಂ, ಫಸ್ಟಿಗೆ ನನಗೆ ಐಟಮ್ ಸಾಂಗ್ ಇದೆ ಶರಣರ ಶಕ್ತಿ ಮೂವಿನಲ್ಲಿ ಅಂದಾಗ ನಂಗನ್ನಿಸ್ತು, ಶರಣರ ಶಕ್ತಿನಲ್ಲಿ ಹೇಗೆ ಐಟಮ್ ಸಾಂಗ್ ಬರೋಕ್ಕೆ ಸಾಧ್ಯ ಅಂತ. ಅದಾದಮೇಲೆ ಸಾಂಗ್ ಕೇಳಿದೆ, ಸಾಂಗ್ ಸಖತ್ತಾಗಿತ್ತು, ಮ್ಯೂಸಿಕ್ಸ್ ಎವ್ರಿಥಿಂಗ್. ಅದಾದಮೇಲೆ ಕೊರಿಯೋಗ್ರಫಿ ಬಂತು. ಡಾನ್ಸ್ ಕೊರಿಯೋಗ್ರಫಿ ಕೂಡ ತುಂಬ ಚೆನ್ನಾಗೇ ಮಾಡಿದ್ರು. ಅದ್ರ ನಂತರ ಒಂದು ಹಿಂದಿನ ದಿನ ಬಂದು ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ದೆ. ನೆಕ್ಸ್ಟ್ ಡೇ ಸೇಮ್ ಸ್ಟೇಜಲ್ಲಿ ಎಂಟೈರ್ ಸಂಕವಂದು ಅದೇನು ಸ್ಟೇಜ್ ಇದೆ, ಅದು ಸಂಕವಂದು ಮನೆ ಇದೆ, ಅದು ಒಂದು ದಿನದಲ್ಲಿ ರೆಡಿಯಾಗಿತ್ತು. ಸೊ ಅಲ್ಲಿ ಡಾನ್ಸ್ ಎಲ್ಲ ಮಾಡುವಾಗ I realised what item song in Sharanara Shakti mean. ನಾವು ಹೆಂಗೋ ತಲೆಯಲ್ಲಿ ಅಂದ್ಕೊಂಡಿರ್ತೀವಿ, ಬಟ್ ಒಂದು ಐಟಮ್ ಸಾಂಗನ್ನು ಇಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ಕೂಡ ತೋರಿಸ್ಬೋದು ಅಂತ ನಂಗೆ ಅವತ್ತೇ ಗೊತ್ತಾಗಿದ್ದು.
ಓಕೆ, ಈ ಒಂದು ಶರಣೆ ಸಂಕವರ ಪಾತ್ರ ಮಾಡಿದ್ದೀರಿ ತಾವು. ನಿಮ್ಮ ಫ್ರೆಂಡ್ಸ್ಗಳ ರಿಯಾಕ್ಷನ್ಸ್ ಎಲ್ಲ ಯಾವ ತರ ಇತ್ತು, ಏನಂತ?
ನನ್ನ ಫ್ರೆಂಡ್ಸ್ ಯಾವತ್ತೂ ನಾನು ಈ ಥರ ನೋಡೇ ಇಲ್ಲ. ನನಗೆ ಶರಣರ ಶಕ್ತಿ ಮೂವಿನಲ್ಲೂ ಟೂ ಡಿಫ್ರೆಂಟಾಗಿ ಅನಿಸುತ್ತೆ. ಒಂದು ಡಾನ್ಸ್ ಮಾಡುವಾಗ ಅದು ಒಂಥರ ಡಿಫ್ರೆಂಟ್ ಲುಕ್ ಇದೆ. ಅದ್ರ ನಂತರ ನಾನು ಶರಣೆಯಾಗಿ ಕನ್ವರ್ಟ್ ಆದಾಗ ಅದು ಇನ್ನೊಂಥರ ಲುಕ್. ಆ ಥರ ಲುಕ್ಕನ್ನು ನಾನು ಮನೇಲಿರಲಿ, ನಾನೇ ಆಗಿರಲಿ, ಯಾರೂ ಈ ಥರ ನೋಡಿರಲಿಲ್ಲ. ಆ್ಯಂಡ್ ಎಷ್ಟೋ ಜನಕ್ಕೆಲ್ಲ ಇದು ನೀನೇನಾ ಅಂತ ಇನ್ನೂ ಅರ್ಗಿಸ್ಕೊಳ್ಳೋಕ್ಕೆ ಕಷ್ಟ ಆಗ್ತಾಯಿದೆ. So that was a different outlook ನನಗೆ ಸಿಕ್ಕಿದ್ದು.
ಶರಣಾರ್ಥಿ ಇಲ್ಲ, ಎಲ್ರಿಗೂ ಶರಣು ಶರಣಾರ್ಥಿ. ನಾನು ದಿಲೀಪ್ ಶರ್ಮಾ ಅಂತ, ಶರಣರ ಶಕ್ತಿ ಚಲನಚಿತ್ರದ ನಿರ್ದೇಶಕ. ಮೂಲತಃ ಗದಗ ಜಿಲ್ಲೆಯ ಲಕ್ಷ್ಮೀಶ್ವರ ತಾಲೂಕಿನ ದೊಡ್ಡೂರು ಅಂತ ಊರಿನವನು.
ಓಕೆ,
ಸೊ ಶರಣರ ಶಕ್ತಿ ಚಲನಚಿತ್ರಕ್ಕೆ ಕತೆ, ಚಿತ್ರಕತೆ, ಸಂಭಾಷಣೆ ಮತ್ತು ನಿರ್ದೇಶನ ಮಾಡೋ ಸೌಭಾಗ್ಯ ನಂದು.
ಖಂಡಿತ. ಎಸ್ ಸರ್, ಖಂಡಿತವಾಗಿ. ಒಂದು ಅಕ್ಟೋಬರ್ 18ನೇ ತಾರೀಕು ಅಂದ್ರೆ ಹೋದ ವರ್ಷನೇ ಅಕ್ಟೋಬರ್ 18ನೇ ತಾರೀಕಿಗೆ ನೀವು ಈ ಸಿನಿಮಾನ ರಿಲೀಸ್ ಮಾಡಬೇಕಾಗಿತ್ತು. ಸೊ ಆಗ್ಲಿಲ್ಲ. ಅದಕ್ಕೆ ಕಾರಣಗಳೇನು ಅಂತ ಇರ್ಬೋದು, ಏನಾಗಿರ್ಬೋದು?
ಸರ್, ಅಕ್ಟೋಬರ್ 18ನೇ ತಾರೀಕು ಎಲ್ಲ ಮಠಾಧೀಶ್ವರರು ಪರ್ಮಿಷನ್ ತೊಗೊಂಡು ನಾವು ಡೇಟ್ ಅನೌನ್ಸ್ ಮಾಡಿದ್ವಿ.
ಓಕೆ.
ಬಟ್ ನಾವು ಟ್ರೇಲರ್ ರಿಲೀಸ್ ಮಾಡಿದಾಗ ಟ್ರೇಲರಲ್ಲೂ ಒಂದು ಕಾಂಟ್ರವರ್ಸಿ ಡೈಲಾಗ್ ಬಂತು.
ಹ್ಮ್ ಹ್ಮ್.
ಅಂದರೆ ತಿಪ್ಪೇರುದ್ರ ಸ್ವಾಮಿಯವರು ಬುಕ್ ತೆಗೆದು ನಾವು ಒಂದು ಡೈಲಾಗ್ ಹಾಕಿದ್ವಿ. ಆ ಡೈಲಾಗು ಇಡೀ ರಾಜ್ಯಾದ್ಯಂತ ಒಂದು ಸಂಚಲನ ಮೂಡಿಸ್ತು. ಸೊ ಹಾಗಾಗಿ ಎಲ್ಲ ಬಸವಪರ ಸಂಘಟನೆಗಳು, ಮಠಾಧೀಶ್ವರರು ಬೀದಿಗಿಳಿದು ಸ್ಟ್ರೈಕ್ ಮಾಡಿದರು. ಇಲ್ಲ, ಇವನು ದಿಲೀಪ್ ಶರ್ಮಗ ಶರಣರ ಬಗ್ಗೆ ಅಷ್ಟು ಜ್ಞಾನ ಇಲ್ಲ, ಇವನು ವಚನ ಸಾಹಿತ್ಯನ ಅವಹೇಳನ ಮಾಡೋ ಸಲುವಾಗಿ ಇವನು ಈ ಸಿನಿಮಾ ತೆಗೆದಾನೆ ಅಂತಂದು ಸ್ಟ್ರೈಕ್ ಮಾಡಿದರು.
ಓಕೆ.
ಸೊ ಹಾಗಾಗಿ ನಾವು ಅದನ್ನು ಪೋಸ್ಟ್ಪೋನ್ ಮಾಡಿದ್ವಿ.
ಎಸ್, ಈಗ ಈ ಒಂದು ಸಿನಿಮಾಗೆ ಯಾವ್ಯಾವ ಮಠಾಧೀಶರು ನಿಮ್ಗೆ ಬೆಂಗಾವಲಾಗಿ ನಿಂತಿದ್ದಾರೆ, ಯಾವ್ಯಾವ ಮಠಾಧೀಶರು ಬೇಡಪ್ಪ ನಿಮ್ಮ ಇದು ಅಂತ ಅಂದ್ಬಿಟ್ಟು ದೂರ ತಳ್ಳಿರ್ತಕ್ಕಂಥದ್ದು?
ಇಲ್ಲ, ಏನು ನಮಗೆ ಯಾರೂ ದೂರ ತಳ್ಳಿಲ್ಲ. ಎಲ್ಲ ಮಠಾಧೀಶರು ನಮ್ಮನ್ನು ಅಪ್ಕೊಂಡು ಒಳಗೆ ಕರ್ಕೊಂಡ್ರು, ಎಲ್ಲರೂ ಬೈಟ್ ಕೊಟ್ಟಾರೆ.
ಸುಮಾರು ಮಠಾಧೀಶ್ವರರು ನಮ್ಮನ್ನು ಪೂರ್ವಜನ್ಮದ ಪುಣ್ಯಪ್ಪ ನೀನು ಬಸವಣ್ಣನ ಸಿನಿಮಾ ಮಾಡಿ ಅಂತಂದು, ಎಕ್ಸ್ಪೆಷಲಿ ನಮಗೆ ಬಾಲ್ಕಿ ಶ್ರೀಗಳು, ಇಳಕಲ್ ಶ್ರೀಗಳು, ಮತ್ತು ಗದಗಿನ ತೋಂಟದಾರ್ಯ ಅಜ್ಜರು, ಸಾಣಿಹಳ್ಳಿ ಶ್ರೀಗಳು, ಆಮೇಲೆ ತುಮಕೂರು ಸಿದ್ಧಗಂಗಾ ಶ್ರೀಗಳು ವೈಯಕ್ತಿಕವಾಗಿ ನಮಗೆ ಕರೆದು ನಮಗೆ ಭಾಳ ರೋಮಾಂಚನ ಆಗಿದ್ದೇನೆಂದ್ರೆ ಅವರೆಲ್ಲ ಒಂದೊಂದು ಕವರಲ್ಲಿ ಇದೊಂದು ಸ್ವಲ್ಪ ನಮ್ಮ ಆಶೀರ್ವಾದ ಅಂತ ಇಟ್ಕೊಳ್ರಿ ಅಂತ ದುಡ್ಡು ಸಹಿತ ಇಟ್ಟು ಕಳಿಸಿದ್ರು. ನಾವು ಬೇಡ ಅಪ್ಪಗಳಂದ್ರೆ ಇಲ್ಲ, ಬಸವಣ್ಣನ ಸೇವೆ ಮಾಡೋ ಅಂಥ ಮನೋಭಾವ ನಿನಗೆ ಬಂದೈತಿ ಅಂದರೆ ಬಸವಣ್ಣನ ಬಗ್ಗೆ ನಿಮಗೆ ಭಾಳ ಪ್ರೀತಿ ಐತಿ, ಸೊ ಬಸವಣ್ಣನ ನಿಮ್ಮ ಕಡೆ ಮಾಡಿಸ್ಕೊಂತಾನೆ ಅಂತ ನಮಗೆ ಹಿಂದೆ ನಿಂತರು. ಇನ್ನು ಯಾವ ಯಾವ ಸ್ವಾಮಿಗಳು ನಮ್ಮನ್ನು ದೂರ ತಳ್ಳಿಲ್ಲ, ಎಲ್ಲರೂ ನಮ್ಮನ್ನು ಅಪ್ಕೊಂಡರೇ ಹೊರತು ಅದೇನೋ ಅವತ್ತು ಕಾಂಟ್ರವರ್ಸಿ ಗಲಾಟೆ ಅಂದಾಗ ಕೆಲವರು ನಮ್ಮ ಬಗ್ಗೆ ಮಾತಾಡಿದ್ರು ಬಿಟ್ಟರೆ ಆಮೇಲೆ ಅವ್ರಿಗೆ ನಾವು ಕ್ಲಾರಿಟಿ ಕೊಟ್ಟ ಮೇಲೆ ಅವ್ರು ಹಂಗೆಲ್ಲ ನೀವು ಮಾಡಿರಿ ನಾವೆಲ್ಲ ಅದೇವಿ ಅಂತಂದು ಮತ್ತೆ ನಮ್ಮನ್ನು ತಪ್ಕೊಂಡ್ರೆ ಹೊರತು ನಮ್ಗೆ ಯಾರೂ ವಿರೋಧ ಮಾಡಿಲ್ಲ.
ಈ ಒಂದು ಸಿನಿಮಾಗೆ ಅಂದ್ರೆ ಏನು ನಮ್ಮ ಬಸವಣ್ಣನವ್ರಿಗೆ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಬಿರುದು ಕೊಟ್ಟಿರ್ತಕ್ಕಂಥದ್ದು. ಸೊ ಇದು ಪ್ಲಸ್ ಆಯ್ತಾ ನಿಮ್ಗೆ, ಮೈನಸ್ ಆಯ್ತಾ?
ಖಂಡಿತ ಡಬಲ್ ಪ್ಲಸ್ ಆಯಿತು. ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಈ ಸಾಂಸ್ಕೃತಿಕ ನಾಯಕ ಅಂತಂದು ಘೋಷಣೆ ಆಗುತ್ತೆ, ಹಿಂಗೆ ಹಿಂಗೆಲ್ಲ ಇದೆ ಅಂತ. ನಾವು ಚಿತ್ರದ್ದು ಮುಹೂರ್ತ ಮಾಡಿದ್ವಿ, ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಸಡನ್ನಾಗಿ ಪೇಪರಲ್ಲಿ, ಟಿವಿಯಲ್ಲಿ ನಾವು ಆ್ಯಕ್ಚುಲಿ ನಮ್ಮ ಸಿನಿಮಾದಲ್ಲೂ ಹೇಳಿದ್ವಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದರು. ಘೋಷಣೆ ಮಾಡಿದ ತಕ್ಷಣ ನಾವು ಆ್ಯಕ್ಚುಲಿ ನಮ್ಮ ಸಿನಿಮಾದ ಬಗ್ಗೆ ಅವ್ರ ಹತ್ರ ಬೈಟು ತಗೊಂಡಿದ್ವಿ.
ಓಕೆ.
ಸೊ ಅವರು ಇದು ಕರ್ನಾಟಕ ಸರ್ಕಾರ ಬಸವಣ್ಣ ಮತ್ತು ಬಸವ ತತ್ವ ವಿಚಾರಕ್ಕೆ ಯಾವಾಗಲೂ ನಿಮಗೆ ಸಪೋರ್ಟ್ ಇರುತ್ತೆ ಅಂತಂದು MB Patil ಸಾಹೇಬರು, ಆಮೇಲೆ ಈಶ್ವರ್ ಖಂಡ್ರೆ ಸಾಹೇಬರು, ಆಮೇಲೆ ಎಕ್ಸ್ಪೆಷಲಿ ನಮಗೆ UT Khader ಸಾಹೇಬರು ಭಾಳ ಅದ್ಭುತವಾಗಿ ಮಾತಾಡಿದರು ಬಸವಣ್ಣನ ಬಗ್ಗೆ. ಬಸವರಾಜ್ ಹೊರಟ್ಟಿಯವರಂತೂ ನೀವು ಯಾವ ಎನಿ ಟೈಮ್ ನೀವು ನಮ್ಮ ಮನೆಗೆ ಬರ್ರಿ, ಬಸವಣ್ಣನ ವಿಚಾರ ಮತ್ತು ಈ ಸಿನಿಮಾ ಸಂಬಂಧಪಟ್ಟಾಗ ನಾವು ನಿಮ್ಗೆ ಯಾವಾಗಲೂ ನಮ್ಮ ಬಾಗಿಲು ಓಪನ್ ಇರ್ತೈತಿ ಅಂದರು. ಆಮೇಲೆ ನಾವು ಈ ಸರ್ಕಾರದಾಗಾತು ಯಾವ ರಾಜಕಾರಣಿಗಳನ್ನು ನಾವು ಭೇಟಿಯಾದರೂ ಸಹಿತ ಅವ್ರದ್ದು ಏನೇ ಕೆಲಸ ಇದ್ರೂ ಬಿಟ್ಟಿದ್ದಕ್ಕೆ ನಮಗೆ ಸಪೋರ್ಟ್ ಮಾಡಿದ್ರು ಅವರು.
ಓಕೆ. ಓಕೆ, ಈ ಒಂದು ಸಿನಿಮಾಗೆ ಯಾವ್ಯಾವ ಸಂಘಟನೆಗಳು, ಸಂಸ್ಥೆಗಳು ಬಂದು ನಿಮ್ಮ ಬೆಂಬಲಕ್ಕೆ ನಿಂತಿದ್ದಾವೆ?
ಎಲ್ಲ ಬಸವಪರ ಸಂಘಟನೆಗಳು, ಕದಳಿ ವೇದಿಕೆ ಇರ್ಬೋದು, ಜಾಗತಿಕ ಲಿಂಗಾಯತ ಸಂಘಟನೆ ಇರ್ಬೋದು, ಆಮೇಲೆ ಬಸವ ತತ್ವ ವಿಚಾರಧಾರೆ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ನಮ್ಮಿಂದ ನಿಂತು. ಅವ್ರಿಗೂ ಸಹಿತ ನೀವು ಡೇಟ್ ಅನೌನ್ಸ್ ಮಾಡಿರಿ, ಥಿಯೇಟ್ರ್ ಹೇಳ್ರಿ ಸಾರ್ ನಾವು ಬರ್ತೀವಿ ನೋಡ್ತೀವಿ ಅಂತ. ಹಿಂದೇನು ನಮ್ಮ ಕಾಂಟ್ರವರ್ಸಿ ಆದಾಗ ಅಥವಾ ನಮ್ಮ ಬಗ್ಗೆ ವಿರುದ್ಧವಾಗಿ ಮಾತಾಡಿದರು, ಪಾಪ ಅವರೇ ಖುದ್ದಾಗೆ ಇಲ್ಲ ಬಸವಣ್ಣನ ಕೆಲಸ ನಮಗೆ ತಪ್ಪು ಕಲ್ಪನೆ ಆಗಿತ್ತು, ನೀವು ಮಾಡಿರಿ ಅಂತ ನಿಂತು ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ.
ಇನ್ನು ಕೆಲವು ಬುದ್ಧಿಜೀವಿಗಳನ್ನ ನೀವು ಯಾಕೆ ಭೇಟಿ ಮಾಡಲಿಲ್ಲ ಅಥವಾ ಮಾಡಬೇಕು ಅನ್ನಿಸ್ಲಿಲ್ವಾ?
ಅಲ್ಲ, ಮಾಡಲಿಲ್ಲ, ಮಾಡಬೇಕು ಅನ್ಸಿದ್ದು ಏನಂದರೆ, ನಾನು ಈ ಚಿತ್ರನ ಸ್ಟಾರ್ಟ್ ಮಾಡಬೇಕಾದ್ರೆ ನಾವು ಫಸ್ಟು, ನಾನು ಮೂಲತಃ ಗದಗ ಡಿಸ್ಟಿಕ್ನವನಾಗಿರೋದ್ರಿಂದ ನಾನು ಹಿಂದಿನ ಇದ್ದಂಥ ತೋಂಟದಾರ್ಯ ಶ್ರೀಗಳನ್ನು ಭೇಟಿಯಾಗಿದ್ದೆ. ಇದನ್ನು ಕತೆ ತೊಗೊಂಡು ಅವ್ರು ನನಗೆ ಹೇಳಿದರು, ಇಲ್ಲ ಇದು ದೊಡ್ಡ ವಿಚಾರಪ್ಪ, ಬಸವಣ್ಣನ ಪಿಕ್ಚರ್ ಇದು, ನೀವು ಅನುಭವ ಮಂಟಪದ ಬಗ್ಗೆ ವಿಚಾರ ಮಾಡ್ಬೇಕಂದ್ರೆ ಎಲ್ಲರನ್ನೂ ಕನ್ಸಲ್ಟ್ ಮಾಡು ಅಂತ.
ಹ್ಮ್. ಓಕೆ. ಹ್ಮ್ ಹ್ಮ್.
ಇಲ್ಲಿ ನನಗೆ ಆಗಿದ್ದು ದೊಡ್ಡ ಸಮಸ್ಯೆ ಏನು ಅಂತಂದರೆ ನನ್ನ ಹೆಸರು. ಸೊ ನಾನು ದಿಲೀಪ್ ಶರ್ಮಾ ಆಗಿರೋದ್ರಿಂದ ಎಲ್ಲರಿಗೂ ಏ ಇವನೇನು ಮಾಡ್ತಾನೆ, ಬ್ರಾಹ್ಮಣ ಆಗಿರೋದ್ರಿಂದ ಬಸವಣ್ಣ ತತ್ವಕ್ಕೆ ವಿರುದ್ಧ ಮಾಡ್ತಾನೆ ಅಂತ ಕೆಲವ್ರು ನನ್ನ ಹೊರಗಿಟ್ರು. ಕೆಲವ್ರು ಇಲ್ಲ, ಏ ಇವ್ನು ಬಸವಣ್ಣನ ಸಿನಿಮಾ ಮಾಡ್ತೀನಿ ಅಂತ ಬಂದು ನಮ್ಮ ದುಡ್ಡು ಕೇಳಕ್ಕೆ ಬರ್ತಾವನೆ ಅಂತ ಕೆಲವ್ರು ಹೊರಗಿಟ್ರು. ಇನ್ನು ಕೆಲವ್ರನ್ನ ನಾವು ರೀಚ್ ಮಾಡೋಕ್ಕೆ ಆಗಲಿಲ್ಲ. ಈಗ ಮೊನ್ನೆ ನಮ್ಮದು ಕಾಂಟ್ರವರ್ಸಿ ಆದಮೇಲೆ ಯಾರು ಬಂದು ಇದ್ರ ಎಲ್ಲ ಹೋರಾಟ ಮಾಡಿ ಏ ಹಾಗೆ ಹಿಂಗೆ ಅಂದ್ರಲ್ಲ, ಅವರೆಲ್ಲ ಸರಿಯಾಗೈತಿ ಅಂದಮೇಲೆ ನಾವು ಇವತ್ತಿಗೂ ಅವ್ರನ್ನ ಭೇಟಿಯಾಗಕ್ಕೆ ಆಗ್ತಿಲ್ಲ. ಭಾಳ ಜನ ನಮ್ಮನ್ನು ಹೊರಗೆ ನಿಲ್ಲಿಸಿದ್ದ ಕಾರಣಕ್ಕೋಸ್ಕರ ನಾನು ಇದ್ರ ಬಗ್ಗೆ ಜ್ಞಾನ ಇರೋರನ್ನು ಗೊತ್ತಿಲ್ದಂಗೆ ಭೇಟಿ ಆಗೋದಂಥ ಪರಿಸ್ಥಿತಿ ಬಂತು. ಆಮೇಲೆ ಎಲ್ಲರೂ ಏನು ವಿಚಾರ ಮಾಡಿದ್ರು ಅಂದರೆ, ಬಸವಣ್ಣನ ಬಗ್ಗೆ ನಾವೇನಾರು ಹೇಳಿದ್ರೆ ತಪ್ಪಾಗ್ಬೋದು, ಬೇಡ ಯಾಕೆ. ಸೊ ಈ ವಿಚಾರ ಇಟ್ಕೊಂಡು ಎಲ್ಲರೂ ದೂರ ಸರಿಸ್ರಿಂದ ನಾನು ಯಾರನ್ನೂ ಭಾಳ ಜನನ ಭೇಟಿಯಾಗಕ್ಕೆ ಹೋಗಲಿಲ್ಲ. ಕನ್ಸರ್ನ್ ಯಾರಿದ್ದರು ಅದ್ರ ಬಗ್ಗೆ ಯಾರು ಜ್ಞಾನ ಇತ್ತು ಅವ್ರದ್ದು ನಾನು ಅಭಿಪ್ರಾಯ ತೊಗೊಂಡೆ.